ಕಾಂಗ್ರೆಸ್ ಪಾರ್ಟಿಗೆ ಇವತ್ತೊಂದು ದಿನ ನೂತನವಾಗಿ ಆಯ್ಕೆ ಆಗಕ್ಕಂಥ ಆದನಾರಾಯಣರವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಯಾವನೇ ಬ್ಲಾಕು ಇದೇ ಮೊದಲನೇ ಸಭೆಯಲ್ಲಿ ಪ್ರೆಸ್ ಮೀಟು ಮಾಡ್ತಾ ಇರೋದು ಅದಕ್ಕೋಸ್ಕರ ನಮ್ಮ ಕೋಲಾರ ಶಾಸ್ತ್ರ ಅಂತ ಕೊತ್ತೂರು ಮಂಜುನಾಥ್ರವರು ಮತ್ತು ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೂ ಮತ್ತು ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಅವರಿಗೂ ಈ ಮೂರು ಜನಕ್ಕೂ ನಮ್ಮ ಮುಳುಬಾಗಲ್ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಅವರಿಗೆ ಅಭಿನಂದನೆಗಳು ತಿಳಿಸ್ತಾ ಇತ್ತು ಇದರ ಜೊತೆಗೆ ನಮ್ಮ ಸಹೋದರಾದಂಥ ನೀಲಕಟ್ಟೇಗೌಡರು ಅಕಾಲಿಕ ಮರಣ ಹೊಂದಿದ್ರು ಅದು ಗಾಳಿ ಇತ್ತು ಆ ಜಾಗಕ್ಕೋಸ್ಕರ ಇವ್ರನ್ನ ಆಧಾರ ಮಾಡಿರೋದು ಸೂಕ್ತವಾದ ಸಮಯ ಸೂಕ್ತವಾದ ರೀತಿಯಲ್ಲಿ ಮಾಡಿದ್ದಾರೆ ಅಂತ ನಮ್ಮ ಭಾವ ತಾಲೂಕಿನಲ್ಲೆಲ್ಲ ಕೂಡ ಸ್ಪಂದಿಸ್ತಾ ಇದ್ದಾರೆ ಯಾಕಂದರೆ ಆತನು ಎರಡು ಸಾವಿರದ ಮೂರರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸೋತಿದ್ದರು ಮತ್ತೆ ಅವರು ಇಲ್ಲಿ ಅಭ್ಯರ್ಥಿ ಆಗಿದ್ದಾರೆ ಅದರಲ್ಲೇ ಎರಡನೇ ಮಾತಿಲ್ಲ ಅವರೇ ಅಭ್ಯರ್ಥಿ ಸೋತ ಇರೋದು ಅವರೇ ಅಭ್ಯರ್ಥಿ ಆಗಿರತಕ್ಕಾಗ ಜವಾಬ್ದಾರಿ ಅವ್ರದ್ದೇ ಇರೋದು ಒಳ್ಳೆಯದು ಕಾಂಗ್ರೆಸ್ ಅಧ್ಯಕ್ಷ ಬ್ಲಾಕ್ ಅಧ್ಯಕ್ಷ ಕೊಟ್ಟಿರೋದ್ರಲ್ಲಿ ಸೂಕ್ತವಾಗಿದೆ ಅದಕ್ಕೆ ಇನ್ನೊಂದು ವ್ಯವಸ್ಥೆಯಲ್ಲಿ ಕೂಡ ನಾವು ಪಿ ಸಿ ಅಧ್ಯಕ್ಷನವ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ತಾಲೂಕಿನಾದ್ಯಂತ ಎಲ್ಲರೂ ಕೂಡ ಕಾರ್ಯಕರ್ತರ ಪರವಾಗಿ ನಾಯಕರ ಪರವಾಗಿ ಅವರಿಗೆ ಆದ್ಯಾರಾಯಣ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಉನ್ನತ ರೀತಿಯಲ್ಲಿ ಅವ್ರ ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ ಎಲ್ಲರಿಗೂ ಕೂಡ ಅನ್ಯನ್ಯವಾಗಿ ಸರಿದೂಗಿಸ್ಕೊಂಡು ಏನೇ ಹೆಚ್ಚು ಕಡಿಮೆ ಇದ್ರೂ ಸಗಣ್ಣು ಮಾಡಿಕೊಂಡು ಆಮೇಲೆ ಅದ್ರ ಜೊತೆಗೆ ಅವರು ಒಂದು ಚಾರಿಟೇಬಲ್ ಇದೆ ಅವ್ರದ್ದು ಆದ್ಯನಾರಾಯಣ ಟ್ರಸ್ಟ್ ಚಾರಿಟೇಬಲ್ ಅಂತೇಳಿ ಅದರಿಂದ ಸ್ವಲ್ಪ ಇವಾಗ ಹೆಣ್ಣು ಮಕ್ಕಳಿಗೆ ಅರ್ಶಿಣ ಕುಂಕುಮಕ್ಕೆ ಕೊಡ್ತಾ ಇದ್ದಾರೆ ದೀರ್ಘ ಸುಮನಹಳ್ಳಿ ಭವ ಅಂತೇಳಿ ಆದರೂ ಅದ್ರ ಜೊತೆಗೆ ಇವಾಗ ಹೆಲ್ಮೆಟ್ ಕೊಡ್ತಾ ಇದ್ದಾರೆ ನಾಲ್ಕನೇ ತಾರೀಕು ಇದೇ ಫೀಲ್ಡಲ್ಲಿ ಕಾಂಗ್ರೆಸ್ ಆಫೀಸ್ ಒಂದು ಇರುವಂತ ಇರುವಂಥ ಫೀಲ್ಡಲ್ಲಿ ಒಂಬತ್ತು ಗಂಟೆಯಿಂದ ಸುಮಾರು ಹನ್ನೆರಡು ಒಂದು ಗಂಟೆವರೆಗೂ ಆಗಬಹುದು ಎಲ್ಲರೂ ಕೂಡ ಮುಳಬಾಗಲ್ ತಾಲೂಕಿನ ದ್ವಿಚಕ್ರ ವಾಹನಗಳಿರೋರು ಮಹಿಳೆಯರಾಗಲಿ ಪುರುಷರಾಗಲಿ ದಯವಿಟ್ಟು ಎಲ್ಲರೂ ಎತ್ಕೊಂಡು ಬಂದು ಸಿಸ್ತಾಗಿ ಎಲ್ರು ಎಷ್ಟೇ ಜನ ಬರಲಿ ಕೊಡ್ತಾರೆ ಗಾಡಿಗಳಿರೋರಿಗೆ ಆ ಹೆಲ್ಮೆಟ್ ತಗೊಂಡೋಗಿ ಅವರ ಒಂದು ಆರೋಗ್ಯವನ್ನು ಅವರ ಒಂದು ಪ್ರಾಣವನ್ನು ರಕ್ಷಣೆ ಮಾಡಿಕೊಳ್ಳಿ ಅಂತ ಕೂಡ ನಾವು ಆಶಿಸುತ್ತಾ ಈ ಒಂದು ತಾಲೂಕಿನ ಮುನ್ನಡೆ ನಡೆಸೋದಕ್ಕೆ ಈ ಒಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಟೌನ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಇಬ್ರು ಕೂಡ ಇವಾಗ ಕಾಲೇಲಿ ಇಬ್ಬರು ಇರೋವಾಗ ಹಾಗಾಗಿ ನೀವು ಚರ್ಚಿಸ್ಕೊಂಡು ಯಾರ್ಯಾರು ಮೀಟ್ ಮಾಡಬೇಕು ಏನ್ ಮಾಡಬೇಕು ಮುಂದಿನ ಚುನಾವಣೆಗಳೆಲ್ಲ ಇವಾಗ ನಗರಸಭೆ ಗ್ರಾಮ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯತ್ ಎಲ್ಲ ಒಂದೇ ಒಂದು ತಿಂಗಳ ಎರಡು ತಿಂಗಳಲ್ಲಿ ಬರೋ ಚಾನ್ಸಸ್ ಕಾಣ್ತಾ ಇದೆ ಬರ್ತಾ ಇದೆ ಉನ್ನತ ನಾಯಕರುಗಳು ಹೇಳ್ತಾ ಇದ್ದಾರೆ ಬೆಂಗಳೂರಿಂದ ಅದಕ್ಕೋಸ್ಕರ ನೀವು ಸಮ್ಮತ ಆಗಬೇಕು ಯಾವ ಯಾವ ಸಭೆಗಳು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ಸಭೆಗಳು ಅಂತ ಹೇಳ್ತಾ ಇದ್ದೀನಿ ಯಾಕಂದ್ರೆ ಗ್ರಾಮ ಪಂಚಾಯತ್ ಚುನಾವಣೆ ಬಂದಾಗ ಅವ್ರಿಗೆ ಸರ್ಗಟ್ಟೋಗ್ರತೆಯಾಗಿ ಮಾಡಿಕೊಂಡು ಆಮೇಲೆ ಸೀರೆಗಳು ಕೂಡ ಅರಿಶಿಣ ಕುಂಕುಮ ಕೊಟ್ಟಿರೋದು ಎಷ್ಟೇ ಮಾಡಿದ್ರು ಒಂಬತ್ತೇ ಒಂದು ಗ್ರಾಮ ಪಂಚಾಯತ್ ಆಗಿರೋದು ಇಪ್ಪತ್ತೊಂದು ಗ್ರಾಮ ಪಂಚಾಯಿತಿ ಇದೆ ಈ ಒಂದು ಚುನಾವಣೆ ಬರೋ ಇನ್ನೊಂದು ಎರಡು ಜಾಗದಲ್ಲಿ ಮಾಡೋದು ಒಳ್ಳೆಯದು ಅಂತ ನಾನು ಆದನಾರಾಯಣ ತಿಳಿಸ್ತಾ ಇದ್ದೀನಿ ಯಾಕಂದರೆ ಲೇಟ್ ಮಾಡ್ಕೊಂಡು ಹೋದರೆ ಪರ ಲೇಟ್ ಆಗುತ್ತೆ ಆ ಎಲೆಕ್ಷನ್ ಚುನಾವಣೆ ಒಳಗಡೆ ಕೊಟ್ಟರೆ ಅದೊಂದು ನಮಗೆ ಅನುಕೂಲ ಆಗುತ್ತೆ ಅಂತೇಳಿ ನಾವು ಎಲ್ಲರೂ ಕೂಡ ಶಿಸ್ತಾಗಿ ಬಂದು ತಾಲೂಕಿನ ದ್ವಿಚಕ್ರ ವಾಹನ ಇರೋರು ನೀಟಾಗಿ ತಗೊಂಡು ಹೋಗಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡಿಕೊಂಡು ಮತ್ತು ಇದು ಕೊಡ್ತಾ ಇದ್ದವ್ರು ಆನಾರಾಯಣ ನಾನು ಅಭಿನಂದನೆಗಳು ಹೇಳ್ತಾ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಮುಂದಿನ ಸಾಲಿನಲ್ಲಿ ಇರ್ತಕ್ಕವರು ಹಿಂದಿನ ಸಾಲಿನಲ್ಲಿ ಇರ್ತಕ್ಕಂಥವ್ರು ನಮ್ಮ ಹಳ್ಳಿಯವರು ಎಲ್ರಿಗೂ ನಾನು ಅಭಿನಂದನೆಗಳು ಹೇಳ್ತಾ ನನ್ನ ಮಾತು ಮುಕ್ತಾಯ ಇದ್ದೀನಿ